ಭಾರತದಲ್ಲೇ ನ್ಯೂಜಿಲೆಂಡ್ ವಿರುದ್ಧ ಸರಣಿ ಸೋತ್ಬಿಡುತ್ತೆ team india. ಅದಾದ ನಂತರ ಆಸ್ಟ್ರೇಲಿಯಾ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ ಅದು ಕೂಡ ಸೋತ್ ಹೋಗುತ್ತೆ team india. ಹಾಗಾಗಿನೇ BCCI ಇಲ್ಲಿ ಚಾಟಿ ಏಟನ್ನ ಕೊಡೋದಕ್ಕೆ ಮುಂದಾಗಿದೆ team india ಪ್ಲೇಯರ್ಗಳಿಗೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ಎಷ್ಟೋ ಹುಡುಗರಿಗೆ team india ಸೇರಬೇಕು, ದೊಡ್ಡ ಕ್ರಿಕೆಟರ್ ಆಗಬೇಕು ಅನ್ನೋ ಕನಸಿರುತ್ತೆ. ಇದರ ಜೊತೆಗೆ ಈಗ ಅದೇ ರೀತಿಯಾಗಿ ಕಷ್ಟಪಟ್ಟು ಕ್ರಿಕೆಟ್ಗೆ ಸೇರಿರ್ತಾರೆ, team india ಆಟಗಾರರು ಕೂಡ ಆಗಿರ್ತಾರೆ. ಆದರೆ ಅವರಿಂದ ತಂಡಕ್ಕೆ ಒಂದು ನಿರೀಕ್ಷೆ ಇರುತ್ತೆ. ಆ ನಿರೀಕ್ಷೆ ಏನಾದರೂ ಸುಳ್ಳಾಗ್ಬಿಟ್ರೆ ಅವರನ್ನು ತಂಡದಿಂದ ಹೊರಗಿಡುವಂಥ ಕೆಲಸ ಆಗುತ್ತೆ. ಅದೇ ರೀತಿಯಾಗಿ ಈಗ ಟೀಮ್ ಇಂಡಿಯಾದ ಆಟಗಾರರ ಪರಿಸ್ಥಿತಿ ಜೊತೆಗೆ ಕೆಲವೊಂದಿಷ್ಟು ಷರತ್ತುಗಳನ್ನು ಕೂಡ B C C I ವಿಧಿಸಿದೆ team india ಆಟಗಾರರ ಮೇಲೆ. ಎಷ್ಟು ದಿನಗಳ ಕಾಲ ಅಷ್ಟು ದೊಡ್ಡ ಮಟ್ಟದ ಷರತ್ತುಗಳನ್ನು ವಿಧಿಸಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ team india ತುಂಬಾ ಚೆನ್ನಾಗಿ ಸಾಧನೆ ಮಾಡ್ಕೊಂಡು ಬರ್ತಾ ಇತ್ತು. ಆದರೆ ಇತ್ತೀಚಿನ ದಿನದ ಕ್ರಿಕೆಟ್ಗಳನ್ನ ಕ್ರಿಕೆಟ್ ನೋಡ್ತಾ ಇದ್ರೆ ಭಾರತದಲ್ಲೇ ನ್ಯೂಜಿಲೆಂಡ್ ವಿರುದ್ಧ ಸರಣಿ ಸೋತ್ಬಿಡುತ್ತೆ team india. ಅದಾದ ನಂತರ ಆಸ್ಟ್ರೇಲಿಯಾ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ ಅದು ಕೂಡ ಸೋತ್ ಹೋಗುತ್ತೆ team india. ಹಾಗಾಗಿ B C C I ಈಗ ಆಟಗಾರರ ಮೇಲೆ ಒಂದಿಷ್ಟು ಷರತ್ತುಗಳನ್ನ ವಿಧಿಸಿದೆ. ಹಾಗಾದ್ರೆ ಆ ಷರತ್ತುಗಳು ಏನೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ team india ಎಷ್ಟು ಬಲಿಷ್ಠವಾಗಿದೆ ಅಂತ ಹೇಳಿ. ಆದ್ರೆ ಅದೃಷ್ಟ ಈ ಬಾರಿ ಕೈ ಹಿಡಿದಿಲ್ಲ, ಭಾರತ ತಂಡದ ಆಟಗಾರರ ವಿರುದ್ಧನೇ ಹೋಗ್ತಾ ಇದೆ. ಹಾಗಾಗಿನೇ B C C I ಇಲ್ಲಿ ಚಾಟಿ ಏಟನ್ನ ಕೊಡೋದಕ್ಕೆ ಮುಂದಾಗಿದೆ team india ಪ್ಲೇಯರ್ಗಳಿಗೆ. ಬಹಳ ಪ್ರಮುಖವಾಗಿ ಈಗ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಫಾರ್ಮ್ನಲ್ಲೇ ಇರಲಿಲ್ಲ. ರೋಹಿತ್ ಶರ್ಮಾ ಕೊನೆಯ ಮ್ಯಾಚ್ ಅಂದರೆ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ ಕೊನೆಯ ಟೆಸ್ಟ್ನಿಂದ ಹೊರಗುಳಿದು ಬಿಡ್ತಾರೆ. ಅದು ಕೂಡ ಟೀಮ್ ಕ್ಯಾಪ್ಟನ್ ಆಗಿ. ಎಂಥ ಅವಮಾನ ಇಡೀ ಜಗತ್ತಿನ ಕ್ರಿಕೆಟ್ನಲ್ಲಿ. ರೋಹಿತ್ ಶರ್ಮಾ ಅವರಿಗೆ ಇರುವಂಥ ಗೌರವ ಎಷ್ಟಿದೆ ಎಲ್ರಿಗೂ ಕೂಡ ಗೊತ್ತಿರೋದೆ. ಆದರೆ ರೋಹಿತ್ ಶರ್ಮಾನೇ ಟೀಮ್ ಇಂಡಿಯಾದಿಂದ ಹೊರಗುಳಿದು ಬಿಟ್ರು. ಇದೆಲ್ಲ ನೋಡಿ ಈಗ B C C I ಒಂದು ನಿರ್ಧಾರಕ್ಕೆ ಬಂದಿದೆ. ಒಂದಿಷ್ಟು ಪ್ರಮುಖವಾದಂಥ ನಿರ್ಧಾರಗಳನ್ನು ಮಾಡಿದೆ ಮತ್ತು ಕ ಪ್ರಮುಖವಾದಂಥ ಷರತ್ತುಗಳನ್ನು ಕೂಡ ಟೀಮ್ ಇಂಡಿಯಾಗೆ B C C I ವಿಧಿಸಿರೋದು. ಹಾಗಾದ್ರೆ ಯಾವೆಲ್ಲ ಷರತ್ತುಗಳನ್ನು ವಿಧಿಸಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಮೊದಲಿಗೆ ಎಲ್ಲ ಆಟಗಾರರು ಇನ್ನು ದೇಸಿ ಕ್ರಿಕೆಟ್ ಆಡೋದು ಕಡ್ಡಾಯ. ಇದು ಬಹಳ ಪ್ರಮುಖ. ದೇಸಿ ಕ್ರಿಕೆಟ್ನ ಆಡಲೇಬೇಕಾಗುತ್ತೆ. ಮುಂಚೆ ಎಲ್ಲ ಅಂದರೆ ಇಂಟರ್ನ್ಯಾಷನಲ್ ಟೀಮ್ಗೆ ಆಯ್ಕೆ ಆಗುವಂಥ ಅಥವಾ ನ್ಯಾಷನಲ್ ಟೀಮ್ಗೆ ಆಯ್ಕೆ ಆಗೋದಕ್ಕಿಂತ ಮೊದಲು ಎಲ್ಲ ಪ್ಲೇಯರ್ಗಳು ಕೂಡ ರಣಜಿ ಆಡಿರ್ತಾರೆ, ಕೆಲವೊಂದಿಷ್ಟು ವಿಜಯ್ ಹಜಾರೆ ಟ್ರೋಫಿ ಈ ರೀತಿಯಾದಂಥ ದೇಸಿ ಕ್ರಿಕೆಟ್ಗಳಲ್ಲಿ ಭಾಗವಹಿಸಿಯೇ ವಹಿಸಿರ್ತಾರೆ. ಅದಾದ ನಂತರ ಅವರ ಪರ್ಫಾರ್ಮೆನ್ಸ್ ನೋಡಿಕೊಂಡು ಅವರನ್ನು ತಂಡಕ್ಕೆ ಕಾಲ್ ಮಾಡ್ತಾರೆ. ಆ ರೀತಿಯಾದಂಥ ಪ್ರಕ್ರಿಯೆ ಮೊದಲಿನಿಂದಲೂ ಕೂಡ ಇದೆ. ಆದರೆ ಇತ್ತೀಚೆಗೆ ಸ್ಟಾರ್ಸ್ಗಳು ಅಂತ ಏನು ಆಗ್ಬಿಟ್ಟಿರ್ತಾರಲ್ಲ, ಈಗ ರೋಹಿತ್ ಶರ್ಮಾ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ರವೀಂದ್ರ ಜಡೇಜಾ, ಇಂಥವರಿಗೆ ದೇಸಿ ಕ್ರಿಕೆಟ್ ಆಡೋದಕ್ಕೆ ಎಲ್ಲೋ ಒಂದ್ ಕಡೆ ಹೋಗ್ತಾ ಇರಲಿಲ್ಲ. ಫಾರ್ಮ್ ಇಲ್ಲ ಅಂತ ಅಂದ್ರೂ ಕೂಡ, ಫಾರ್ಮ್ನಲ್ಲಿ ಇಲ್ಲ ಅಂದ್ರೂ ಕೂಡ ಅವರು ದೇಸಿ ಕ್ರಿಕೆಟ್ಗೆ ಹೋಗ್ತಾ ಇರಲಿಲ್ಲ. ಆದರೆ ಈಗ ಹೋಗಲೇಬೇಕು. ಅದು ರೋಹಿತ್ ಶರ್ಮಾನೇ ಆಗಲಿ ಅಥವಾ ವಿರಾಟ್ ಕೊಹ್ಲಿನೇ ಆಗಲಿ, ಇನ್ಯಾರೇ ಆಗಲಿ, ಫಾರ್ಮ್ನಲ್ಲಿ ಇಲ್ಲ ಅಂತ ಅಂದ್ರೆ ದೇಸಿ ಕ್ರಿಕೆಟ್ ಆಡಲೇಬೇಕು ಅನ್ನೋದನ್ನ ರೂಲ್ಸ್ ಮಾಡಿದೆ B C C I. ಇನ್ನು ವಿದೇಶಿ ಪ್ರವಾಸದ ವೇಳೆ ಪತ್ನಿ ಕುಟುಂಬಸ್ಥರ ಜೊತೆಗೆ ಇರೋದಕ್ಕೆ ಕಾಲಮಿತಿ ಇದೆ. ಎಲ್ಲೊಂದ್ ಕಡೆ ನೀವು ಗಮನಿಸಿರ್ತೀರಿ, ವಿದೇಶಕ್ಕೆ ಟೂರ್ನಿ ಆಡೋದಕ್ಕೂ ಹೋದಂತಹ ಸಂದರ್ಭದಲ್ಲಿ ತಮ್ಮ ಪತ್ನಿ, ಆಟಗಾರರು ತಮ್ಮ ಪತ್ನಿ ಜೊತೆಗೆ ತಮ್ಮ ಕುಟುಂಬಸ್ಥರನ್ನ ಕರ್ಕೊಂಡು ಹೋಗ್ತಾರೆ, ಅವರ ಜೊತೆಗೇನೆ ವಾಸ್ತವ್ಯವನ್ನ ಹೂಡ್ತಾರೆ. ಅದೇನಾಗುತ್ತೆ, ಆಟದ ಮೇಲೆ ಪರಿಣಾಮ ಬೀರ್ತಾ ಇದೆ. ಹಾಗಾಗೇನೆ B C C I ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ಈ ಕರ್ಕೊಂಡು ಬನ್ನಿ, ಬೇಡ ಅಂತ ಇಲ್ಲ, ಆದ್ರೆ ಎಷ್ಟು ಅವಧಿ ಇರಬೇಕು ಅನ್ನೋದನ್ನು ಕೂಡ ನಾವೇ ಡಿಸೈಡ್ ಮಾಡ್ತೀವಿ ಅಂತ ಹೇಳಿ B C C I ಬಹಳ ಸ್ಪಷ್ಟವಾಗಿ ಹೇಳಿದೆ. ಅದಾದ ನಂತರ ಸರಣಿ ವೇಳೆ ಆಟಗಾರರ ವೈಯಕ್ತಿಕ ಮ್ಯಾನೇಜರ್ ಮತ್ತು ಶೆಫ್ಗೆ ಅವಕಾಶ ಇಲ್ಲ. ಈ ವೈಯಕ್ತಿಕ ಮ್ಯಾನೇಜರ್ಗಳನ್ನ ಕೆಲವೊಂದಿಷ್ಟು ಪ್ಲೇಯರ್ಗಳು ಕರ್ಕೊಂಡು ಹೋಗ್ತಾರೆ. ಅದು ಕೂಡ ಈ ಸ್ಟಾರ್ ಪ್ಲೇಯರ್ಗಳು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇಂಥವ್ರು ಮಾತ್ರ ಕರ್ಕೊಂಡು ಹೋಗ್ತಾರೆ ಬೇರೆ ಬೇರೆ ವಿಚಾರಗಳಿಗೆ. ಆ ಜೊತೆಗೆ ಶೆಫ್ನು ಕೂಡ ಕರ್ಕೊಂಡು ಹೋಗ್ತಾರೆ, ಅಡುಗೆ ಭಟ್ರನ್ನ. ಯಾಕೆ ಅಂತ ಹೇಳಿದ್ರೆ ವಿದೇಶಿ ಊಟ ಅವರಿಗೆ ಅಡ್ಜಸ್ಟ್ ಆಗ್ತಾ ಇರಲ್ಲ, ಹಾಗಾಗಿನೇ ಬಹಳ ಪ್ರಮುಖವಾಗಿ ಶೆಫ್ ಬೇಕೇ ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡು ಕರ್ಕೊಂಡು ಹೋಗಿರ್ತಾರೆ. ಆದ್ರೆ ಇನ್ನು ಮುಂದೆ ಶೆಫ್ಗೂ ಅವಕಾಶ ಇರೋದಿಲ್ಲ, ಮ್ಯಾನೇಜರ್ಗೂ ಅವಕಾಶ ಇರೋದಿಲ್ಲ. ಜೊತೆಗೆ ತಂಡದ ತರಬೇತಿ ಶಿಬಿರದಿಂದ ಬೇಗನೆ ನಿರ್ಗಮಿಸುವಂತಿಲ್ಲ. ಅಭ್ಯಾಸ ಅಭ್ಯಾಸವನ್ನ ಮಾಡ್ತಾ ಇರ್ತಾರೆ, ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಕೆಲವರು ಬೇಕಾಬಿಟ್ಟಿ ಬರ್ತಾರೆ, ಹೋಗ್ತಾರೆ, ಅದೆಲ್ಲ ನಡೆಯಲ್ಲ ಇನ್ನು ಮುಂದೆ. ಇನ್ನು ಮುಂದೆ ಬಹಳ ಶಿಸ್ತಾಗಿ ಪ್ರಾಕ್ಟೀಸ್ ಮಾಡಲೇಬೇಕು, ಇಲ್ಲ ಅಂತ ಅಂದ್ರೆ ಅವ್ರನ್ನ ಸುಮ್ಮನೆ ಬಿಡಲ್ಲ B C C I. ಇನ್ನು ಸರಣಿ ಅಥವಾ ಟೂರ್ನಿ ವೇಳೆ ವೈಯಕ್ತಿಕ ಜಾಹೀರಾತು ಶೂಟಿಂಗ್ ಬ್ಯಾನ್. ಈಗ ಬಹಳ ಪ್ರಮುಖವಾದಂಥ ಸರಣಿಗಳು ನಡೀತಾ ಇರ್ತವೆ, ಟೂರ್ನಿಗಳು ಆರಂಭ ಆಗಿರ್ತವೆ. ಅದರ ನಡುವೆ ಕೆಲವೊಂದಿಷ್ಟು ಸ್ಟಾರ್ ಆಟಗಾರರು ಏನ್ ಮಾಡ್ತಾರೆ, ಈ ಜಾಹೀರಾತು ಶೂಟಿಂಗ್ನಲ್ಲಿ ಭಾಗಿಯಾಗೋದಕ್ಕೆ ಹೋಗ್ತಾರೆ. ಅದಕ್ಕೆಲ್ಲ ಇನ್ನು ಮುಂದೆ ಅವಕಾಶ ಇರೋದಿಲ್ಲ. ಇನ್ನು ವಿದೇಶ ಪ್ರವಾಸ ವೇಳೆ ಕೊಂಡೊಯ್ಯುವ ಲಗೇಜ್ ತೂಕಕ್ಕೂ ಕೂಡ ಮಿತಿಯನ್ನ ವಹಿಸಲಾಗಿದೆ ನೋಡಿ, ವಿಧಿಸಲಾಗಿದೆ. ವಿದೇಶಕ್ಕೆ ಪ್ರವಾಸಕ್ಕೇನು ಹೋಗ್ತಾ ಇರ್ತಾರಲ್ಲ team india ಆಟಗಾರರು, ಲಗೇಜ್ ಸಿಕ್ಕಾಪಟ್ಟೆ ತೆಗೆದುಕೊಂಡು ಹೋಗೋ ಹಾಗಿಲ್ಲ, ಏನ್ ಅವಶ್ಯಕತೆ ಇದೆಯೋ ಅದನ್ನು ಮಾತ್ರ ತೆಗೆದುಕೊಂಡು ಹೋಗ್ಬೇಕು. ಇನ್ನು B C C I shooting ಕಾರ್ಯಕ್ರಮಗಳಲ್ಲಿ ಕಡ್ಡಾಯವಾಗಿ ಪಾಲ್ಗೊಳ್ಬೇಕು. B C C ಐನ ಶೂಟಿಂಗ್ ಏನಿರುತ್ತೆ, ಜೊತೆಗೆ ಕಾರ್ಯಕ್ರಮಗಳೇನಿರ್ತವೆ, ಅದರಲ್ಲಿ team india ಆಟಗಾರರು ಕಡ್ಡಾಯವಾಗಿ ಭಾಗಿಯಾಗಬೇಕು. ಇನ್ನೇನೋ ರೀಸನ್ ಹೇಳಿ ಬೇರೆ ಬೇರೆ ಕಡೆಗೆ ವಿದೇಶಕ್ಕೆ ಪ್ರವಾಸಕ್ಕೆ ಹೋಗೋ ಹಾಗೆ ಇಲ್ಲ.
ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳಿ ಇಲ್ಲಿ B C C I ಕಟ್ಟಪ್ಪನೆಯನ್ನ ಹೊರಡಿಸಿರೋದು. ಎಲ್ಲೊಂದ್ ಕಡೆ ಎಲ್ಲರೂ ಹೇಳ್ತಾ ಇರೋದು ಇದು ಲೇಟ್ ಆಗಿ ಈ ತೀರ್ಮಾನಕ್ಕೆ ಬಂತ B C C I ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆದಂತ ಸಂದರ್ಭದಲ್ಲಿ ಆಗಿದ್ದಂಥ ಸಂದರ್ಭದಲ್ಲಿ team india ಬಹಳ ಬಲಿಷ್ಠವಾಗಿ ಕಾಣಿಸ್ತಾ ಇತ್ತು ಮತ್ತು ಆಟಗಾರರು ಅಷ್ಟೇ ಶಿಸ್ತಾಗಿರ್ತಾ ಇದ್ರು. Because Virat ಕೊಹ್ಲಿಯು ಕೂಡ ಅಷ್ಟೇ ಶಿಸ್ತಾಗಿರ್ತಾ ಇದ್ರು. ನಾನು ಕ್ಯಾಪ್ಟನ್ನೇ ಇಷ್ಟು ಶಿಸ್ತಾಗಿರ್ತೀನಿ, ನಿಮಗೇನಾಗಿದೆ ಅಂತ ಹೇಳಿ. ಅಕಸ್ಮಾತ್ ಆಗಿ ಅಶಿಸ್ತು ತೋರಿದ ಆ ಆಟಗಾರನ ಟೀಮ್ ಇಂಡಿಯಾದಲ್ಲಿ ಇರೋದಕ್ಕೆ ವಿರಾಟ್ ಕೊಹ್ಲಿ ಅವಕಾಶವನ್ನ ಮಾಡಿಕೊಡ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಅಶಿಸ್ತು ಎದ್ದು ಕಾಣಿಸ್ತಾ ಇತ್ತು. ಅದರ ರಿಸಲ್ಟ್ ನ್ಯೂಜಿಲೆಂಡ್ ಸರಣಿಯಲ್ಲಿ ಗೊತ್ತಾಯಿತು ಮತ್ತು ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲೂ ಕೂಡ ಗೊತ್ತಾಯಿತು. ಹಾಗಾಗಿನೇ ಈ ನಿರ್ಧಾರಕ್ಕೆ ಬಂದಿದೆ. ಇನ್ನು ಮತ್ತೊಂದು ವಿಚಾರ, ಈ ಗೌತಮ್ ಗಂಭೀರ್ ಅವರ ಪಡೆ ಏನಿದೆಯಲ್ಲ ಸ್ಟಾಫ್, ಇದರ ಮೇಲೂ ಕೂಡ B C C I ಕೆಂಗಣ್ಣು ಬೀರಿದೆ. ಯಾಕೆ ಅಂತ ಹೇಳಿದ್ರೆ ಗಂಭೀರ್ ವರ್ಸಸ್ ಪ್ಲೇಯರ್ಸ್ ಅಂತ ಪರಿಸ್ಥಿತಿ ಆಗ್ಬಿಟ್ಟಿದೆ ಟೀಮ್ ಇಂಡಿಯಾದ್ದು. ಎಲ್ಲೊಂದ್ ಕಡೆ ಕೋಚ್ಗೂ ಮತ್ತು ಆಟಗಾರರಿಗೂ ಹೊಂದಾಣಿಕೆ ಇಲ್ಲ ಅವರಿಬ್ಬರ ನಡುವೆ ಅಂತ ಹೇಳಲಾಗ್ತಾ ಇದೆ. ಇದರ ನಡುವೆ ಬ್ಯಾಟಿಂಗ್ ಕೋಚ್ ಯಾಕೋ ವೈಫಲ್ಯವನ್ನ ಕಂಡಿದ್ದಾರೆ ಅಭಿಷೇಕ್ ನಾಯರ್. ಅಭಿಷೇಕ್ ನಾಯರ್ team india ಒಬ್ಬ ಒಳ್ಳೆಯ ಆಟಗಾರರಾಗಿದ್ರು. ಅದಾದ ನಂತರ ಅವರು ಕೆ ಕೆ ಆರ್ನ ಕೋಚ್ ಕೂಡ ಆಗಿದ್ರು, ಬ್ಯಾಟಿಂಗ್ ಕೋಚ್ ಗೌತಮ್ ಗಂಭೀರ್ ಅವರ ಜೊತೆಗೆ. ಅದಾದ ನಂತರ ಗೌತಮ್ ಗಂಭೀರ್ ಅವರು ಟೀಮ್ ಇಂಡಿಯಾದ ಕೋಚ್ ಯಾವಾಗ ಆಗ್ತಾರೆ, ಆಗ ಗೌತಮ್ ಗಂಭೀರ್ ಅವರು ಇಲ್ಲ ಅಭಿಷೇಕ್ ನಾಯರ್ ಅವರೇ ಬೇಕು ನಮಗೆ ಬ್ಯಾಟಿಂಗ್ ಕೋಚ್ ಆಗಿ ಅಂತ ಹೇಳಿ ಅವರನ್ನೇ ಕರ್ಕೊಂಡು ಬರುವಲ್ಲಿ ಯಶಸ್ವಿ ಆದ್ರು. ಆದ್ರೆ ಅಭಿಷೇಕ್ ನಾಯರ್ ಬ್ಯಾಟಿಂಗ್ ಕೋಚ್ ಆದ್ಮೇಲೆ ಎಷ್ಟರ ಮಟ್ಟಿಗೆ team india ಯಶಸ್ವಿ ಆಯ್ತು, ಅದು ಕೂಡ B C C I ನೋಡಿದೆ. ಹಾಗಾಗಿನೇ ಅಭಿಷೇಕ್ ನಾಯರ್ ಅವರ ಜಾಗಕ್ಕೆ ಈಗ ಸಿತಾಂಶು ಅನ್ನೋ ಒಬ್ಬ ಮಾಜಿ ಆಟಗಾರನನ್ನ ಈಗ ಕೋಚ್ ಮಾಡೋದಕ್ಕೆ ಹೊರಟಿದೆ B C C I. ಆದ್ರೆ ಇಲ್ಲಿ ಇವರ ಸ್ಥಾನಕ್ಕೆ ಬಂದಿದಾರಾ ಅಥವಾ ಅವರು ಕೂಡ ಕಂಟಿನ್ಯೂ ಆಗ್ತಾರಾ ಅಭಿಷೇಕ್ ನಾಯರ್ ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಆದ್ರೆ ಇವರೇನಿದಾರಲ್ಲ ಅಭಿಷೇಕ್ ನಾಯರ್ ಅವರ ಸ್ಥಾನಕ್ಕೆ ಈಗ ಸಿತಾಂಶು ಅನ್ನೋ ಒಬ್ರು ಮಾಜಿ ಆಟಗಾರರು ಬಂದಿರೋದು. ಐವತ್ತೆರಡು ವರ್ಷ ವಯಸ್ಸವರಿಗೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದಲೂ ಬೆಂಗಳೂರಿನ ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿಯಲ್ಲಿ ಬ್ಯಾಟಿಂಗ್ ಕೋಚ್ ಆಗಿ ಇವರು ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಜೊತೆಗೆ ಭಾರತ ತಂಡದ ಜೊತೆಗೆ ಕೆಲ ಸರಣಿಗಳಲ್ಲೂ ಕೂಡ ಇವರು ಕೋಚ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಪ್ರಥಮ ದರ್ಜೆ ಕ್ರಿಕೆಟ್ನಲ್ಲಿ ನೂರ ಮೂವತ್ತು ಪಂದ್ಯಗಳಲ್ಲಿ ಎಂಟು ಸಾವಿರಕ್ಕೂ ಹೆಚ್ಚು ರನ್ಗಳನ್ನ ಇವರು ಗಳಿಸಿದ್ದಾರೆ ಸಿತಾಂಶು. ನೋಡಿ ಹೆಂಗಿದೆ ಅಂತ ಅಂದ್ರೆ, ಕೆಲವೊಂದ್ ಕಡೆ ತಮಗೆ ಬೇಕಾದಂಥ ಕೋಚ್ಗಳನ್ನ ತೆಗೆದುಕೊಂಡು ಹೋದ್ರೆ ಈ ರೀತಿಯಾದಂಥ ಪರಿಸ್ಥಿತಿ ಆಗುತ್ತೆ. ಅಭಿಷೇಕ್ ನಾಯರ್ ಜೊತೆಗೆ ಆಡಿದಂಥವರು ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು. ಕೆಲವೊಂದ್ ಕಡೆ ಅವರವರ ನಡುವೆ ಯಾವ ರೀತಿಯಾದಂಥ ಸಾಮ್ಯತೆ ಇದೆಯೋ ಏನು ಒಂದು ಗೊತ್ತಿಲ್ಲ. ಆದ್ರೆ team india ವೈಫಲ್ಯ ಅಂತೂ ಎದ್ದು ಕಾಣಿಸ್ತಾ ಇದೆ. ನೋಡಿ, ಜನವರಿ ಇಪ್ಪತ್ತೆರಡರಿಂದ ಆರಂಭ ಆಗುವಂತ ಇಂಗ್ಲೆಂಡ್ ವಿರುದ್ಧ ತವರಿನ ಟಿ ಟ್ವೆಂಟಿ ಸರಣಿಗೆ ಮುನ್ನ ಸಿತಾಂಶು ತಂಡದ ಬ್ಯಾಟಿಂಗ್ ಕೋಚ್ ಹುದ್ದೆಯನ್ನ ಅಲಂಕರಿಸಲಿದ್ದಾರೆ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ಮುಖೇನ ಗಂಭೀರ್ ಅವರಿಗೆ ಒಂದಿಷ್ಟು ಕಟ್ಟುಪಾಡುಗಳನ್ನ ವಿಧಿಸಲಾಗಿದೆ B C C I ಕಡೆಯಿಂದ. ಇನ್ನು ಮುಂದೆ ನಿಮ್ಮ ಆಟ ನಡೆಯಲ್ಲ, ನಾವು ಹೇಳ್ದಂಗೆ ಕೇಳಿ ಅನ್ನೋ ನಿಟ್ಟಿನಲ್ಲಿ ಹೇಳಿಬಿಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ ಯಾರ್ಯಾರು ಅಭಿಷೇಕ್ ನಾಯರ್ ಅವರ ಬದಲು ಈಗ ಅನುಭವಿ ತಾ ಸಿತಾಂಶು ಅವರಿಗೆ ಆಯ್ಕೆ ಅಂತೂ ಮಾಡಲಾಗಿದೆ. ಆದರೆ ಅಭಿಷೇಕ್ ನಾಯಕ್ ನಾಯರ್ ಅವರ ಸ್ಥಾನ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿದೆ ಅನ್ನೋದು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ಸತತ ಸೋಲಿನಿಂದ B C C I ಅಂತೂ ಎಚ್ಚೆತ್ತುಕೊಂಡಿದೆ. team india ಆಟಗಾರರಿಗೂ ಕೂಡ ಕೆಲವೊಂದಿಷ್ಟು ಕಡಿವಾಣಗಳನ್ನ ಹಾಕಿದೆ. ಜೊತೆಗೆ ಕೋಚ್ಗಳಿಗೂ ಕೂಡ ಇನ್ನು ಮುಂದೆ ಬುದ್ಧಿ ಕಲಿಸೋದಕ್ಕೆ ಮುಂದಾಗಿದೆ B C C I. Next ಬರುವಂತಹ ಸರಣಿಗಳಲ್ಲಿ ಏನಾದ್ರೂ ಸೋತು ಬಿಟ್ರೆ ಅಲ್ಲಿಗೆ ಗಂಭೀರ್ ಅವರ ತಲೆದಂಡ ಆಗೋದು ಬಹುತೇಕ ಕನ್ಫರ್ಮ್ ಅಂತಾನೆ ಹೇಳಲಾಗ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.